ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನುಸುಳಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿಯ ಗೋವು ನಾನು.
ಏ, ಈ ಕಡೆ ಬರ್ರಿ.
ಗಿಚ್ಚ ಬರ್ತೈತೆ ನೋಡಿ ಇದ್ರಾಗ.
ಕ್ಯಾಮ್ರಾ.
ಗಿಚ್ಚು ಗಿಲಿ ಗಿಲಿ. ಹಾಂ, ಹೇಳು, ಮಾತಾಡ.
ಏಕ್ ಫೋಟೋ, ಏಕ್ ಫೋಟೋ.
ಇದ್ರಲ್ಲಿ ಫೋಟೋ ಬರ್ಲ ಕಣ.
ಈ ಶಿವಮಂದಿರದ
ಬಾರಿ ಶಿವಮಂದಿರ.
ಹಾನಗಲ್ಲ ಗುರುಕುಮಾರ ಸ್ವಾಮಿ.
ಕುಮಾರಸ್ವಾಮಿ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು.
ಹಾಯ್ ಹಾಯ್
ಹಾಯ್.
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 ಅಪ್ಪ, ನೀವೇನು ಹಾಸ್ಟೆಲ್ದಾಗಿರೋರಾ ಏನ?
ಹ್ಞೂ ರೀ, ಹಾಸ್ಟೆಲ್.
ಹ್ಞೂ.
ಎಷ್ಟನೇ ಕ್ಲಾಸು?
ನೈನ್ತ್.
ನೈನ್ತ್ ರೀ, ಅಷ್ಟು ನೈನ್ತ್.
ನೈನ್ತಾ? ಹಾಂ, ಇಲ್ಲೇ ಊಟ ಎಲ್ಲ ಇಲ್ಲೇ ಇರ್ತಾರೆ.
ಹಾಸ್ಟೆಲ್ ರೀ.
ಹಾಂ.
ಹಾಸ್ಟೆಲ್.
ಎಲ್ರಿಗೂ ನಮಸ್ಕಾರ. ಆಗಲೇ ವಿಡಿಯೋ ನೋಡಿದ ತಕ್ಷಣ ಗೊತ್ತಾಯ್ತು ಅನ್ಸುತ್ತೆ ನಾವು ಯಾವ ಜಾಗಕ್ಕೆ ಬಂದಿದ್ದೀವಿ ಅಂತೇಳಿ. ಎಸ್, ಬಾದಾಮಿ ತಾಲೂಕಿನ ಶಿವಯೋಗಿ ಮಂದಿರಕ್ಕೆ, ಎಲ್ಲಿ ನುಸುಳಿಗೆ ಹಚ್ಚುವ ವಿಭೂತಿ ತುಂಬ ಫೇಮಸ್ಸು, ನಾವು ಅಲ್ಲಿಗೆ ಬಂದಿರೋದು. ಹಾನಗಲ್ಲ ಶ್ರೀ ಕುಮಾರೇಶ್ವರರು ಸ್ಥಾಪಿಸಿರುವಂತಹ ಶಿವಯೋಗಿ ಮಂದಿರ ಇದು. ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಯೂಸ್ ಮಾಡುವಂಥ ವಿಭೂತಿ ಪ್ಯೂರ್ ಹಸು ಸಗಣಿಯಿಂದ pure without any chemical mixture ವಿಭೂತಿ ಸಿಗೋದು ಇದೊಂದೇ ಕ್ಷೇತ್ರದಲ್ಲಿ. ಈ ಜಾಗದಲ್ಲಿ ಒಂದು ವಿಭೂತಿ ತಯಾರು ಮಾಡೋದಕ್ಕೆ ಕನಿಷ್ಠ ಅಂದರೆ 100ರಿಂದ 120 ರೂಪಾಯಿ ಖರ್ಚಾಗುತ್ತೆ. ಆದರೆ ಇದು ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಫ್ರೀಯಾಗಿ, ಫ್ರೀ ಅಲ್ಲದೆ 25 ರೂಪಾಯಿ ಮಿನಿಮಮ್ ಚಾರ್ಜಸ್, ಅಂದರೆ 25 ರೂಪಾಯಿ ತೊಗೊಂಡು ನಮಗೆ ಒಂದೊಂದು ವಿಭೂತಿ ಕೊಡ್ತಾರೆ. ಅಂದರೆ ಯಾರ್ಯಾರು ಆ ಶಿವಯೋಗಿ ಮಂದಿರಕ್ಕೆ ಭೇಟಿ ಕೊಡ್ತಾರೆ, ತಲಾ ಒಬ್ಬರಿಗೆ ಒಂದು ವಿಭೂತಿ ಮಾತ್ರ ಕೊಡ್ತಾರೆ. Shivayogi Mandira ಒಂದು ಪ್ರಶಾಂತವಾದ ಸ್ಥಳ. ಅಲ್ಲಿ ನಾವು ಒಂದು 10 ನಿಮಿಷ ಯಾರ ಜೊತೆ ಮಾತಾಡದೆ ನಮ್ಮ ಮನಸ್ಸಿನಲ್ಲಿ ಏನಾರು ಅನ್ಕೊಂತ ಕುಂತ್ರೆ ಖಂಡಿತ ಅದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಯಾವುದೇ ಒಂದು ಪ್ರಾಬ್ಲಮ್ ಒಂದು ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಅಷ್ಟು ಶಾಂತವಾಗಿ ಶಕ್ತಿಯುತವಾದ ಜಾಗ ಇದು.
ಕೇವಲ ವಿಭೂತಿಗೆ ಅಥವಾ ಆ ಸ್ಥಳ ಅಲ್ಲದೇ ಇಲ್ಲಿ ಒಂದು ಪ್ರಕೃತಿ ಚಿಕಿತ್ಸಾಲಯ ಇದೆ, ಅಂದರೆ ಆಯುರ್ವೇದಿಕ್ ಹಾಸ್ಪಿಟಲ್. ಅಲ್ಲಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದರೆ, ಫ್ರೀಯಾಗಿ ನಮ್ಗೆ ಯಾವ್ದಾರ ಆಯುರ್ವೇದಿಕ್ ರಿಲೇಟೆಡ್ಲಿಂದ ಯಾವ್ದಾರ ರೋಗ ಕಮ್ಮಿ ಆಗುತ್ತೆ ಅಂತ ನಿಮ್ಗೆ ಅನಿಸಿದ್ರೆ ನಾವು ಹೋಗಿ ಒಂದು 15 ದಿವಸ ಅಲ್ಲಿ ಸ್ಟೇ ಮಾಡಿಕೊಂಡು ನೀಟಾಗಿ ಚಿಕಿತ್ಸೆ ತೊಗೊಂಡು ಬರ್ಬೋದು. ಹಾಗೆ ಇರೋದಕ್ಕೂ ವ್ಯವಸ್ಥೆ ಚೆನ್ನಾಗಿದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಸವಣ್ಣ ಹೇಳಿದ ತತ್ವ ಕಾಯಕ ದಾಸೋಹ. ಇಲ್ಲಿ ಕಾಯಕ ಮಾಡಿ ಬಂದಿರೋ ದುಡ್ಡಿನಿಂದ ಸ್ವಲ್ಪ ಬಂದವರಿಗೆ ಒಳ್ಳೇದಾಗಲಿ ಅಂತೇಳಿ ಪ್ರಸಾದ ಕೂಡ ಇರುತ್ತೆ. ಆ ವಿಭೂತಿ ವಿತರಣೆ ಏನಿರುತ್ತಲ್ಲ, ಅದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ. ಮಧ್ಯಾಹ್ನ 1 ಗಂಟೆ ಊಟದ ಟೈಮ್ ಅಂತ ಬಿಟ್ಟಿರ್ತಾರೆ. ಮತ್ತು ಮಿಕ್ಕಿದ ಟೈಮಲ್ಲಿ ಮಾರಲ್ಲ. ನಾವು ಹೊರಗಡೆ ಬಂದಮೇಲೆ ಹತ್ತಿರದಲ್ಲಿ ಅಲ್ಲಿ ಇಲ್ಲಿ ಮಾರ್ತಾ ಇರ್ತಾರೆ ಇದೇ ಮಠದ್ದು ಅಂತೇಳಿ, ಬಟ್ ಅದೆಲ್ಲ ಸುಳ್ಳು. ಓನ್ಲಿ ಈ ಶಿವಯೋಗಿ ಮಂದಿರದ ಒಳಗಡೆ ಏನು ಮಾರ್ತಾರೆ ಅದು ಮಾತ್ರ ಒರಿಜಿನಲ್. ನಾವು ಗೋಶಾಲೆಗೆ ಹೋಗ್ತಾ ಇದ್ದೀವಿ. ಈ ಗೋಶಾಲೆಯಲ್ಲಿ ಏನಂದರೆ, ಇಲ್ಲಿ ತಯಾರಾಗೋ ಪ್ರತಿಯೊಂದು ವಿಭೂತಿಗೂ ಸಗಣಿ ಇದೇ ಮಠದ ಒಳಗಿನ ಹಸುವಿನಿಂದ ಸಿಗುತ್ತೆ. ಈ ಹಸು ಏನಿದಾವಲ್ಲ, ಇದರಿಂದ ಹಾಲು ಉತ್ಪಾದನೆ ಅವ್ರಿಗೇನು ಇಲ್ಲ. ಎಲ್ಲ ಗೊಡ್ಡು ಬಿದ್ದ ಹಸು ಇಲ್ಲ ಉಪಯೋಗ ಬಾರದೇ ಇರೋ ಹಸುನ ಕಸಾಯಿಖಾನೆಗೆ ಕೊಡೋ ಬದಲು ಇಲ್ಲಿ ತಂದು ಬಿಡ್ತಾರೆ ಸುತ್ತಮುತ್ತ ರೈತರು. ಸೊ ಅದರಿಂದ ಬರೋ ಸಗಣಿಯಿಂದ ಇವರು ಇಲ್ಲಿ ವಿಭೂತಿನ ಮಾಡ್ತಾರೆ.
ಅಪ್ಪ ಅಲ್ಲಿ ನೋಡು, ಅಂಬ ಮರಿ ಎಷ್ಟು ಚಕ್ಕದ.
ನನ್ನ ಮಗನಿಗೆ ಮಾತ್ರ ಈ ಒಂದು ಥರ ಹೊಸ ವಾತಾವರಣ ನೋಡ್ದಂಗಾಯ್ತು. ಎಲ್ಲ ಕಡೆ ಹಸುನ ಮುಟ್ಕೊಂಡು ತಿರುಗಾಡಿ ಓಡಾಡಿ ಅವನಿಗೆ ಒಂಥರ ಯಾವುದೋ ಒಂದು ಬೇರೆ ಪ್ರಪಂಚಕ್ಕೆ ಬಂದಂಗಾಯ್ತು. ಯಾವಾಗಲೂ ಸಿಟೀಲಿ ಇಲ್ಲ ಓದೋದ್ರ ಮಧ್ಯದಲ್ಲಿರೋರಿಗೆ ಅವಾಗ ಅವಾಗ ಇಂಥ ಪ್ಲೇಸಿಗೆ ಕರ್ಕೊಂಡು ಹೋದರೆ ಸ್ವಲ್ಪ ಮನಸ್ಸಿಗೆ ಶಾಂತಿ, ಹಂಗೆ ಹಳ್ಳಿಯ ವಾತಾವರಣ ಅವ್ರಿಗೆ ಪರಿಚಯ ಆಗುತ್ತೆ.
ವಿಡಿಯೋ ತಡಕ ನೋಡ್ ನೋಡು ಹೆಂಗಿರುತ್ತೆ.